ಮಲಬಾರ್ ಗೋಲ್ಡ್ ಅಂಡ್ ಡೈಮಂಡ್ಸ್ ಉಡುಪಿ ವತಿಯಿಂದ ಮಕ್ಕಳ ದಿನಾಚರಣೆಯ ಪ್ರಯುಕ್ತ ಸಾಧಕ ಮಕ್ಕಳಿಗೆ ಸನ್ಮಾನ ಕಾರ್ಯಕ್ರಮ ಮಲಬಾರ್ ಗೋಲ್ಡ್ ಅಂಡ್ ಡೈಮಂಡ್ಸ್ ಉಡುಪಿ ಶಾಖೆಯಲ್ಲಿ ಜರುಗಿತು. ವಿವಿಧ ಕ್ಷೇತ್ರದಲ್ಲಿ ಸಾಧನೆ ಮಾಡಿದ ಮಕ್ಕಳಾದ ಸಾನ್ನಿಧ್ಯ ಆಚಾರ್ಯ ಪೆರ್ಡೂರು, ಆರ್ಯ ಮೊಹತ್ತರ್ ಮಲೈಕ್, ವೈಷ್ಣವಿ ವಿಶ್ವನಾಥ್, ರಿತುಶ್ರೀ ಅವರನ್ನು ಈ ಸಂದರ್ಭದಲ್ಲಿ ಸನ್ಮಾನಿಸಲಾಯಿತು. ಅದೇ ರೀತಿ ಉಡುಪಿ ಜಿಲ್ಲಾ ರಾಜ್ಯೋತ್ಸವ ಪ್ರಶಸ್ತಿ ಪುರಸ್ಕೃತ ಶೇಖ್ ವಹೀದ್ ದಾವೂದ್, ಉಮೇಶ್ ಪೂಜಾರಿ ಹಾಗೂ ಉಡುಪಿ ಜಿಲ್ಲಾ ಕಾರ್ಯನಿರತ ಪತ್ರಕರ್ತರ ಸಂಘದ ಅಧ್ಯಕ್ಷ ಸುಬ್ರಹ್ಮಣ್ಯ ಜಿ ಭಟ್ ಅವರನ್ನು ಅಭಿನಂದಿಸಲಾಯಿತು. ಮುಖ್ಯ ಅತಿಥಿಯಾಗಿ ಎನ್ಎಚ್ಆರ್ಸಿ ಉಡುಪಿ ಜಿಲ್ಲಾಧ್ಯಕ್ಷೆ ಸ್ಮಿತಾ ಸುಧೀರ್ ಮಾತನಾಡಿ, ಇಂದು ಮಕ್ಕಳಲ್ಲಿರುವ ಪ್ರತಿಭೆಗಳಿಗೆ ಎಲ್ಲ ಕಡೆ ಅವಕಾಶಗಳು ಸಿಗುತ್ತಿವೆ. ಅದನ್ನು ಮಕ್ಕಳು ಬಳಸಿಕೊಂಡು ಇನ್ನಷ್ಟು ಸಾಧನೆ ಮಾಡಬೇಕು ಎಂದು ತಿಳಿಸಿದರು. ಕಾಪು ರಂಗೀತರಂಗ ಸಂಗೀತ ನಿರ್ದೇಶಕ ಶರತ್ ಉಚ್ಚಿಲ, ಮಹಾಲಕ್ಷ್ಮಿ ಕೋಆಪರೇಟಿವ್ ಬ್ಯಾಂಕ್ ಉಡುಪಿಯ ಆಡಳಿತ ಕಚೇರಿ ವ್ಯವಸ್ಥಾಪಕಿ ವಿಜೇತಾ ಶೆಟ್ಟಿ ಮಾತನಾಡಿದರು. ಮಲಬಾರ್ ಗೋಲ್ಡ್ನ ಶಾಖಾ ಮುಖ್ಯಸ್ಥರಾದ ಹಫೀಜ್ ರೆಹಮಾನ್, ಹರೀಶ್ ಎಂಜಿ, ಸಂದೀಪ್ ಸಫಲ್ಯ, ದಿವ್ಯಾ, ಮಾರುಕಟ್ಟೆ ವ್ಯವಸ್ಥಾಪಕ ತನ್ಜಿಮ್ ಶಿರ್ವಾ ಉಪಸ್ಥಿತರಿದ್ದರು. ಸಿಬ್ಬಂದಿ ವಿಘ್ನೇಶ್ ಸ್ವಾಗತಿಸಿ ಕಾರ್ಯಕ್ರಮವನ್ನು ನಿರೂಪಿಸಿದರು.
ನಮಗೆ ಗೊತ್ತಿಲ್ಲ ಮಕ್ಕಳೆಲ್ಲ ಎಷ್ಟು ಪ್ರತಿಭಾವಂತರಿದ್ದಾರೆ ಅಂತ. ನಾವೆಲ್ಲ ಸಣ್ಣ ಇರುವಾಗ ನಮಗೆಲ್ಲ ಇಂಥದ್ದೆಲ್ಲ ವೇದಿಕೆ ಎಲ್ಲ ಸಿಕ್ಕಿಲ್ಲ. ಆದರೆ ಈಗ ಎಲ್ಲ ಮಕ್ಕಳಿಗೆ ಇಂಥ ಒಂದು ಗೋಲ್ಡ್ ಶಾಪ್ ಆಗಲಿ, ಈಗ ಬಟ್ಟೆ ಅಂಗಡಿ ಆಗಲಿ, ಈಗ ಎಲ್ಲ ಕಡೆಯಲ್ಲಿ ಈಗ ಇಂಥ ಪ್ರೋಗ್ರಾಮ್ಸ್ ಎಲ್ಲ ಮಾಡ್ತಾ ಇದ್ದಾರೆ. ಹಾಗಾಗಿ ಮಕ್ಕಳಿಗೆಲ್ಲ ಇದೊಂದು ತುಂಬ ಒಳ್ಳೆ ಅಪರ್ಚುನಿಟೀಸ್. ಹಾಗೆ thank you gold Malabar Gold and Diamonds, ಇಂಥ ಮಕ್ಕಳನ್ನೆಲ್ಲ ಗುರುತಿಸಿ ನೀವು ಅವರಿಗೆ ಒಂದು ಸನ್ಮಾನ ಮಾಡಿದ್ದಕ್ಕೆ ಹಾಗೂ ನಮಗೆ ಒಂದು ಇಲ್ಲಿ ಬಂದು ಅವಕಾಶ ಕೊಟ್ಟಿದ್ದಕ್ಕೆ ಎಲ್ರಿಗೂ.
ಈ ಪರ್ಟಿಕ್ಯುಲರ್ ಅಪಾರ್ಟ್ಮೆಂಟಲ್ಲಿ ಕೇವಲ ಬಿಸ್ನೆಸ್ಸನ್ನು ಗಮನದಲ್ಲಿಟ್ಟುಕೊಳ್ಳದೆ ಮಕ್ಕಳ ದಿನಾಚರಣೆಯ ದಿನದಂದು ಈ ಸಾಧನೆ ಮಾಡಿದಂಥ ಮಕ್ಕಳಿಗೆ ಕರೆದು ಗುರುತಿಸಿ ಸನ್ಮಾನಿಸುವುದು ದೊಡ್ಡ ವಿಷಯ. ಸೊ ಎಲ್ಲರೂ ದಯವಿಟ್ಟು ಮಲಬಾರ್ ಗೋಲ್ಡಿಗೆ ಚಪ್ಪಾಳೆ ಕೊಡಬೇಕಾಗಿ ಕೇಳ್ತಿದ್ದೇನೆ. ಅದೇ ರೀತಿ ಚಿಕ್ಕ ಚಿಕ್ಕ ಮಕ್ಕಳು ಸಾಧನೆ, ಇಷ್ಟೆಲ್ಲ ಸಾಧನೆ ಮಾಡಿ ಇಂಥ ಒಂದು ವೇದಿಕೆಯಲ್ಲಿ ಗುರುತಿಸಿಕೊಳ್ಳುವುದು ಅದು ದೊಡ್ಡ ವಿಷಯ. ಸೊ ಸನ್ಮಾನಿಸಿ ಸನ್ಮಾನ ತೆಗೆದುಕೊಂಡ ಎಲ್ರಿಗೂ ಧನ್ಯವಾದಗಳು, ಕೃತಜ್ಞತೆಗಳು. ಮಲಬಾರ್ ಗೋಲ್ಡ್ ಇನ್ನು ಮುಂದೆ ಇಂತಹ ಅನೇಕ ಕಾರ್ಯಕ್ರಮಗಳನ್ನು ಮಾಡ್ತಾ ಇರಬೇಕು, ಸಮಾಜಮುಖಿ ಕಾರ್ಯಕ್ರಮಗಳನ್ನು ಮಾಡ್ತಾ ಇರಬೇಕಂತ ಕೇಳಿಕೊಂಡು.